ಯುವಕರಿಗೆ ಕ್ರೀಡಾ ಮನೋಭಾವ ಬೆಳೆಸುವ ವೀರು ಸ್ಪೋರ್ಟ್ಸ್ ಅಕಾಡೆಮಿಯ ಕಾರ್ಯ ಪ್ರಶಂಸನೀಯ: ಮಾಜಿ ಶಾಸಕ ಪರಣ್ಣ ಮುನವಳ್ಳಿ. ಗಂಗಾವತಿ. ದೇಶ ಸೇರಿದಂತೆ ವಿಶ್ವಾದ್ಯಂತ ಕ್ರಿಕೆಟ್ ಯುವ ಜನರಿಗೆ ಸ್ಫೂರ್ತಿದಾಯಕವಾಗಿದೆ. ಇಂತಹ ಸಂದರ್ಭದಲ್ಲಿ ದಾಸನಾಳ ಗ್ರಾಮದಂತಹ ಗ್ರಾಮೀಣ ಪ್ರದೇಶದಲ್ಲಿ ವೀರು ಸ್ಪೋರ್ಟ್ಸ್ ಅಕಾಡೆಮಿ ಹಾಗೂ ಸಮರ್ ಕ್ಯಾಂಪ್ ಸ್ಥಾಪಿಸುವುದರ ಮೂಲಕ ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಿಗೆ ಮುಂದಾಗಿರುವ ಅಕಾಡೆಮಿಯ ಅಧ್ಯಕ್ಷ ದೇವಾನಂದ್ ಹಾಗೂ ತಂಡದವರ ಕಾರ್ಯ ಅತ್ಯಂತ ಪ್ರಶಂಸನೀಯವಾಗಿದೆ ಎಂದು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ದಾಸನಾಳ ಗ್ರಾಮದಲ್ಲಿ ವೀರು ಸ್ಪೋರ್ಟ್ಸ್ ಅಕಾಡೆಮಿ ಹಾಗೂ ಸಮರ್ ಕ್ಯಾಂಪ್ ಜ್ಯೋತಿ ಬೆಳಗಿಸುವುದರ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಕ್ರೀಡಾ ಮನೋಭಾವನೆ ಬೆಳೆಸುವುದು ಗಮನಿಸಿದರೆ ಅವರಲ್ಲಿನ ಆಸಕ್ತಿ ಎಷ್ಟಿದೆ ಎಂಬುದು ಗೊತ್ತಾಗುತ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯದವರಿಗೆ ಕ್ರಿಕೆಟ್ ಜ್ವರ ಕಾಣಬಹುದಾಗಿದೆ. ಅಂತಹ ಮಹತ್ವವಾದ ಕ್ರಿಯೆಗೆ Leather ball cricket coaching centre ವರದಾನವಾಗಲಿದೆ ಎಂದು ತಿಳಿಸಿದರು. ಅಕಾಡೆಮಿಯ ಮುಖ್ಯಸ್ಥ ಅಧ್ಯಕ್ಷ ದೇವಾನಂದ್ ಮಾತನಾಡಿ, ಗ್ರಾಮಾಂತರ ಪ್ರದೇಶದಲ್ಲಿನ ಯುವಕರಿಗೆ ಕ್ರೀಡಾ ಮನೋಭಾವನೆ ಹೆಚ್ಚು ಹೊಂದಿದ್ದು, ಅಂತಹ ಯುವಕರಿಗೆ ಸೂಕ್ತವಾದ ತರಬೇತಿ ನೀಡುವ ಉದ್ದೇಶ ಅಕಾಡೆಮಿ ಹೊಂದಿದೆ. ಜೊತೆಗೆ ಇನ್ನುಳಿದ ಕ್ರೀಡೆಗಳು ಹಾಗೂ ಸಮರ್ ಕ್ಯಾಂಪ್ ಮೂಲಕ ಶೈಕ್ಷಣಿಕ ಚಟುವಟಿಕೆಗಳಿಗೆ ವಸತಿ ಸಹಿತ ತರಬೇತಿಗೊಳಿಸಲಾಗುತ್ತದೆ ಎಂದು ತಿಳಿಸಿ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ವೀರಭದ್ರಪ್ಪ, ವೀರೇಶ್ ಹಿರೇಮಠ್ ಸೇರಿದಂತೆ ಗ್ರಾಮದ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು.
ಮಾತಾಡ್ಸಂಗೆ ಇಲ್ಲ. ಅವು ಮೊಬೈಲ್ ಹಿಡ್ಕೊಂಡು ಕುಂತು ಈಗ ಚಾಲು ಆಗ್ಯಾವಲ್ಲ, ಆರ್ ಸಿ ಬಿ ಬರ್ಬೇಕು ನಮ್ಗೆ, ನಮ್ದು ನಮ್ದು ಅಂದ್ರೆ ಆರ್ ಸಿ ಬಿ ಅಂತಾರೆ ಎಲ್ಲರೂ. ಒಬ್ಬೊಬ್ರು ಆರ್ ಸಿ ಬಿ ನಿನ್ನೊಂದು ಇದ್ರ ನೋಡಿದ್ ನಾನು, ಆರ್ ಸಿ ಬಿ ಬರಬಾರ್ದಂತ ಒಬ್ರು. ಅಂದ್ರೆ ಇದು ಕ್ರಿಕೆಟ್ ಅಂದ್ರೆ ಹೆಂಗಾಗ್ಬಿಟ್ಟದ ಅಂದ್ರೆ ಒಂದು ಭಾರಿ ಏನು ಮನೋಭಾವದಿಂದ ಒಂದು ಜೊತೆಗೆ ಬಹಳ ಆಸಕ್ತಿ ಆಟ ಆಗಿರ್ತದೆ. ಪಾಠಕ್ಕೆ ಎಷ್ಟು ನಾವು ಆಸಕ್ತಿ ಕೊಡ್ತೀವೋ ಅದರಲ್ಲಿ ಸಹಿತ ಆಟಕ್ಕೂ ಸಹಿತ ಆಸ್ತಿ ಆಸಕ್ತಿಯನ್ನು ಕೊಡುವಂತ ಕಾರ್ಯವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ, ಅದೇ ಜೊತೆಗೆ ವೀರಭದ್ರಗೌಡ ಹೇಳಿದಾಗೆ ಬಾಸ್ಕೆಟ್ ಬಾಲ್ ಇರ್ಬೋದು, ಹಾಕಿ ಇರ್ಬೋದು, ಕ್ರಿಕೆಟಿನ ಜೊತೆಗೂ ಸಹಿತ ಮಾಡಲಿಕ್ಕೆ ಅವಕಾಶ ಇದೆ. ಆದಷ್ಟು ನಾನು ಒಂದು ಮಾತನ್ನು ಹೇಳ್ತೇನೆ, ವೀರಭದ್ರಗೌಡರಿಗೆ ನಿಮ್ಗೆ ಮಾಹಿತಿ ಇದೆ, ದೇವಾನಂದರ ಜೊತೆ ನೀವು ಮಾತನಾಡಿ, ಅವರು ಸಹಿತ ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರು ಸಹಿತ ಪೂರ್ತಿಗೊಳಿಸುವಂತ ಕೆಲಸವನ್ನು ಅವ್ರು ಮಾಡೇ ಮಾಡ್ತಾರೆ. ಇದೊಂದು ಮಾದರಿಯ ಸಂಸ್ಥೆ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ಇವತ್ತೇನು ರೆಸಿಡೆನ್ಷಿಯಲ್ ಅಂದ್ರಲ್ಲ, ಇದು ಎಲ್ಲಿ ಇಲ್ಲ, ಆದ ಕಾರಣ ಇದನ್ನು ನಾವು ಅದು ಗ್ರಾಮೀಣ ಭಾಗದಲ್ಲಿ ನಡೀತಾ ಇರೋದು ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಆಟಕ್ಕೂ ಸಹಿತ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥ ಕಾರ್ಯವನ್ನು ನಾವೆಲ್ಲರೂ ಗ್ರಾಮದ ಹಿರಿಯರು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಬಿಸಿಲು ಭಾಳ ಆಗ್ಬಿಟ್ಟದ, ಎಲ್ಲರಿಗೂ ಗೊತ್ತದ. ಈಗ ನನಗೆ ಒಂದೇನಾಯ್ತಂದ್ರ ಬಿಸಿಲು.
ಮೊಟ್ಟ ಮೊದಲನೇ ಬಾರಿಗೆ ವಸತಿಯುತ ಲೆದರ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಸೆಂಟರ್ನ ಆಯೋಜನೆ ಮಾಡಿದ್ವಿ. ಅದೇ ರೀತಿ ಸಮ್ಮರ್ ಕ್ಯಾಂಪ್ ಕೂಡ ನಮ್ಮ ಶಾಲೆ ವತಿಯಿಂದ ನಾವು ಇವತ್ತು ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ವಿ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ಪಾಠಕ್ಕೆ ಎಷ್ಟು ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೀವಿ ಮಕ್ಕಳಿಗೆ, ಅದಕ್ಕಿಂತ ಹೆಚ್ಚಾಗಿ ಇವತ್ತು ಆಟಗಳ ಕಡೆ ಕೂಡ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುವಂತ ವ್ಯವಸ್ಥೆ ನಮ್ಮ ಪಾಲಕರಲ್ಲಿ ಆಗ್ತಾ ಇದೆ. ಹಾಗಾಗಿ ಪಾಲಕರ ಒಂದು ವಿನಂತಿಯ ಮೇರೆಗೆ ಇವತ್ತು ನಾವು ನಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ, ದೊಡ್ಡ ದೊಡ್ಡ ನಗರಗಳಿಗೆ ಕಳಿಸುವಂತ ವ್ಯವಸ್ಥೆ ಆಗ್ತಾ ಇತ್ತು. ಹಾಗಾಗಿ ನಮ್ಮ ಭಾಗದಲ್ಲಿ ಕೂಡ ನಾವು ಯಾಕೆ ಕ್ರಿಕೆಟ್ ಅಕಾಡೆಮಿಯನ್ನ ಮತ್ತು ಸ್ಪೋರ್ಟ್ಸ್ ಅಕಾಡೆಮಿಯನ್ನ ಯಾಕೆ ತೆರೀಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ, ನಮ್ಮ ಭಾಗದಲ್ಲಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಏನು ಆಟದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇವತ್ತು ವೀರು ಸ್ಪೋರ್ಟ್ಸ್ ಅಕಾಡೆಮಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನನ್ನ ಎಲ್ಲ ಆತ್ಮೀಯರು ಪೂರ್ತಿ ಪ್ರಮಾಣದಲ್ಲಿ ಸಹಕಾರ ನೀಡ್ತಾರೆ ಅನ್ನುವಂತಹ ಒಂದು ಆಶಾಭಾವ ನನ್ನಲ್ಲಿದೆ. ಹಾಗಾಗಿ ತಮ್ಗೆಲ್ರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಈ ಒಂದು ಏನು ಕ್ರಿಕೆಟ್ ಅಕಾಡೆಮಿ ಏನಿದೆ, ನಮ್ಮ ಈ ಭಾಗದಲ್ಲಿ ವಸತಿಯುತ ಅಕಾಡೆಮಿ ಇರಲಿಲ್ಲ. ಯಾಕಂದ್ರೆ ನಾನು ವೀರಭದ್ರಗೌಡರು ಕೂತ್ಕೊಂಡು ಚರ್ಚೆ ಮಾಡಿದಾಗ ವಸತಿಯುತ ಅಕಾಡೆಮಿಗಳು ಇರಲಿಲ್ಲ. ಅದೇ ರೀತಿ ನಮ್ಮ ಭಾಗದಲ್ಲಿ ಎಸ್ಪೆಷಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಈ ಒಂದು ಆಟಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಹಿಂದುಳಿದಿದ್ದೀವಿ ನಾವು. ನಮಗೆ ಬೇರೆ ಜಿಲ್ಲೆಗೆ ನಾವು ಕಾಂಪಿಟೇಷನ್ಗೆ ಹೋದಾಗ ನಮ್ಮ ಜಿಲ್ಲೆಯನ್ನ ಪೂರ್ತಿ ಕೀಳಾಗಿ ಕಾಣುವಂತ ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ನಾವು ಗೌಡರು ನಾವು ಚರ್ಚೆ ಮಾಡಿದಾಗ ಯಾಕೆ ನಮ್ಮ ಭಾಗದಲ್ಲಿ ಕೂಡ ನಾವು ಇವತ್ತು ಒಳ್ಳೆ ಉತ್ತಮ ರೀತಿಯ ಕ್ಲಬ್ಗಳನ್ನು ತೆಗೆದುಕೊಳ್ಬಾರ್ದು ಅನ್ನುವಂಥ ಒಂದು ವಿಚಾರವನ್ನ ನಾವಿಲ್ಲಿ ವ್ಯಕ್ತಪಡಿಸಿದಾಗ ನಾವೇ ಒಂದು ಉತ್ತಮವಾದಂಥ ಕ್ಲಬ್ಗಳನ್ನು ಮಾಡೋಣ ಅನ್ನುವಂಥದ್ದನ್ನ ಇಲ್ಲಿ ನಾವು ವ್ಯಕ್ತಪಡಿಸಿ, ಆಮೇಲೆ ಅದೇ ರೀತಿ ನಮ್ಮ ನವೀನ್ ನಮ್ಮ ಈ ಒಂದು ಕ್ರಿಕೆಟ್ ಅಕಾಡೆಮಿಗೆ ಏನೋ ಉತ್ತಮ ಕೋಚರ್ ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ ಅವರು, ಉತ್ತಮ ಒಂದು ಕ್ರೀಡಾಪಟು. ಹಾಗಾಗಿ ಅವ್ರನ್ನ ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಈ ಭಾಗದಲ್ಲಿ ಏನು ಅತ್ಯುತ್ತಮ ಒಂದು ಕ್ರೀಡಾಪಟುಗಳು ಏನಿದ್ದಾರೆ ಅದರಲ್ಲಿ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಇಂತಹ ಒಂದು ಕ್ರೀಡಾಪಟುಗಳನ್ನ ಹೊರತೆಗೆದು ಅವರನ್ನ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ ನಾವು ಕಳಿಸುವಂತ ವ್ಯವಸ್ಥೆ ನಮ್ಮ ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಆಗ್ಲಿ ಅನ್ನುವಂಥದ್ದನ್ನ ನಾವು ಮನಗಂಡು, ಯಾಕಂದ್ರೆ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಅತ್ಯುತ್ತಮವಾದಂತಹ ಪ್ರತಿಭೆಗಳಿದಾವೆ ನಮ್ಮಲ್ಲಿ. ಆ ಒಂದು ಪ್ರತಿಭೆಗಳನ್ನ ಹೊರಗಡೆ ತೆಗೆಯುವಂಥದ್ದು ನಮ್ಮಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಈ ತರ ಅಕಾಡೆಮಿಗಳು ಇರೋದಿಲ್ಲ. ಯಾಕಂದ್ರೆ ಅವರಿಗೆ ಪ್ರಾಕ್ಟೀಸ್ ಬೇಕು, ಆಮೇಲೆ ಕೋಚಿಂಗ್ ಬೇಕು. ಹಾಗಾದಾಗ ಮಾತ್ರ ಅವರು ಮುಂದುವರ್ಲಿಕ್ಕೆ ಅನುಕೂಲ ಆಗ್ತೈತಿ. ಹಾಗಾಗಿ ನಾವು ಇಂಥ ಒಂದು ವ್ಯವಸ್ಥೆಯನ್ನ ಮನಗಂಡು ನಮ್ಮ ಒಂದು ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಎಲ್ಲ ವಿದ್ಯಾರ್ಥಿಗಳನ್ನ, ಅಂದ್ರೆ ಆಟದ ವಿದ್ಯಾರ್ಥಿಗಳನ್ನ ಹೊರಗಡೆ ತೆಗೆದು ಅವ್ರನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾಗದ ಮಕ್ಕಳನ್ನ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಏನ್ ಬೇಕು ಅದೆಲ್ಲವನ್ನ ನಮ್ಮ ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಕೊಡ್ಲಿಕ್ಕೆ ನಾವು ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ ಅನ್ನೋ ಮಾತಿನ ಸಂದರ್ಭ ಹೇಳ್ತಾ, ಯಾಕಂದ್ರೆ ನಮ್ಮ ಭಾಗದಲ್ಲಿ ಕೋಚಿಂಗ್ ಸೆಂಟರ್ಗಳಿದಾವೆ, ಬಟ್ ವಸತಿಯುತ ಸೆಂಟರ್ಗಳು ಇರಲಿಲ್ಲ. ಹಾಗಾಗಿ ನಾವು ವಸತಿಯುತ ಸೆಂಟರ್ನ ಮಾಡ್ಲಿಕ್ಕೆ ಏನ್ ಬೇಕು ಅದೆಲ್ಲವನ್ನ ಸಕಲ ಸೌಲಭ್ಯಗಳನ್ನ ಮಾಡ್ಕೊಂಡಿದೀವಿ. ನಮ್ಮ ಭಾಗದ ಮನೆ ಮಹನೀಯರು ನಮ್ಮ ಈ ಒಂದು ವೀರು ಸ್ಪೋರ್ಟ್ಸ್ ಅಕಾಡೆಮಿಗೆ ಆ, ತಮ್ಮ ಮಕ್ಕಳನ್ನ ನೋಂದಣಿ ಮಾಡಿಸಿ ಈ ಒಂದು ಆ, ವೀರು ಸ್ಪೋರ್ಟ್ಸ್ ಅಕಾಡೆಮಿನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಲಿಕ್ಕೆ ಏನ್ ಬೇಕು ಅದೆಲ್ಲವೂ ತಮ್ಮಲ್ಲಿ ಆಗುತ್ತೆ ಅನ್ನುವಂಥದ್ದನ್ನ ನಾನು ಆಶಾಭಾವನೆ ಇಟ್ಕೊಂಡು ಈ ಒಂದು ವೀರು ಸ್ಪೋರ್ಟ್ಸ್ ಅಕಾಡೆಮಿನ ತೆರೆದಿದ್ದೀನಿ. ತಮ್ಮ ಒಂದು ಸಹಾಯ ಸಹಕಾರ ಆ, ಇರ್ಲಿ ನನ್ನ ಮೇಲೆ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಆ, ನನಗೆ ನಾಲ್ಕು ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಅನ್ಸುತ್ತಾ ಜೈ ಹಿಂದ್, ಜೈ ಭಾರತ.